ನಮಸ್ಕಾರಪ್ಪ ಎಲ್ಲರಿಗೆ. ಈ ವಿಡಿಯೋದಾಗ ಏನಪ್ಪ ಅಂದ್ರೆ ಒಂದು ಕುಕ್ಕಿಂಗ್ ಮಾಡ್ಬೇಕಂತಂದು ಬಂದಿದ್ವಿ. ಅಣ್ಣಗಳು ಮಾಡತ್ತಾರ ಇಲ್ಲಿ, ನಾವೇನಿಲ್ಲ ಓನ್ಲಿ ತಿನ್ನೋದಟ್ಟ. ಜನ
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಏನು ಮಾಡ್ತಿದ್ವಿ?
Rice bath, bachelors rice bath.
Rice bath, Bachelors. ಮಧ್ಯಾಹ್ನ ಹಿಡ್ದಾಗ ಊಟ ಇಲ್ಲ ಅಣ್ಣ, ಲಗುಟ್ ಮಾಡೋದು. ಏನೇನು ಫಸ್ಟ್ ಟೊಮೆಟೊ ಹೊಲ್ಬೇಕಣ್ಣ,
ಹ್ಞೂ
ಹಿಂಗೆ ಹೆಂಗೆ ಹೋಳ್ತಿದ್ವಿ ಹೇಳೋದು ವಿಡಿಯೋ ಕೊಡೋಣ. ಈಗ ನಾವು ದೋಸ್ತಂದ ಏನ ಪಿ ಜಿಲ್ಲ
ತನಗೆ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
Bachelor room.
Bachelor room bachelor ರೂಮ್ನ್ಯಾಗ ಬಂದಿದ್ದು ರೆಡಿ ಮಾಡಬೇಕು. ಇಲ್ಲಿ ತೋರಿಸ್ ನೋಡು, ಎಲ್ಲ ರೆಡಿ ಐತಿ. ಯುವರಾಜ್ ಅಣ್ಣ ಪಾತ್ರೆ ತೋರ್ಸವ್ರೆ. ಇಲ್ಲೆಲ್ಲ ಐಟಮ್ಸ್ ಎಲ್ಲ ರೆಡಿ ಐತಿ. ಇವಾಗ ನಾವು ರೈಸ್ ಬಾತ್ ಮಾಡಬೇಕು. ಇಲ್ಲೆಲ್ಲ ಸಜ್ಜೈತಿ. ಬ್ಯಾಚುಲರ್ಸ್ ಅಂದ್ರೆ ಯಾವ ಥರ ಅಪ್ಪ. ಮತ್ತು ಯುವರಾಜಣ್ಣ ಏನು ಪೂರ್ತಿ ಫುಲ್ ಫಾಸ್ಟ್ ಹೋಟೆಲ್ ಕೆಲಸ ಮಾಡ್ತಿದ್ದಾನೆ.
ಹ್ಞೂ ಹ್ಞೂ ನನ್ನ ಹೋಟೆಲ್ ನೀನು ಮಾಡ್ತಿದ್ದಲ್ಲ,
ಹ್ಞೂ ಹೋಟೆಲ್ ತೆಗೆದ್ಬಿಡೋಣ ನಾವು ಒಂದಿಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಬೈತಾರೆ.
ಬೈತಾರ?
ಹ್ಞೂ
ನೀ ಬೈಸ್ಕೊಂತೀಯ, ನಾ ಬೈಸ್ಕೊಂತೀನಿ?
ಎಲ್ಲರೂ ಬೇಸ್ಕೋಬೇಕಣ್ಣ,
ಬೈಸ್ಕೊ ಬೈಸ್ಕೊ,
ಕೆಲವೊಂದು ಬೇಸ್ಕೋಬೇಕು. ಇದೆಲ್ಲ ಮಾತಾಡ್ಬಾರ್ದಣ್ಣ.
ಎಲ್ಲ ಮಾತಾಡಬೇಕು. YouTube ಬ್ಲಾಗ್ ಅಂದಮೇಲೆ ಎಲ್ಲ ಇರಬೇಕು.
ಹ್ಞೂ
ಎ ಟು ಝೆಡ್ ಆಟೋಳ.
ಹ್ಞೂ ಹೋಟೆಲ್
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸೇರಿಸಿ ಮಿಕ್ಸ್ ಆರಂಭಿಸಿ, ಈ ಮಗ್ಗದಿಂದ ಆ ಮಗ್ಗಕ್ಕೆ ಹಾರಿಸಿ.
ಹ್ಞೂ
इतने तेजस्वी लोग हैं हमारे पास।
ಅಣ್ಣ ಹಿಂಗೆ ಮಾಡೋ ಬದಲು ಸುಮ್ಮನೆ ಒಂದು ಯಾವುದಾದ್ರೂ ಆ್ಯಪಲ್ಲಿ ರಮ್ಮಿ ಅಂತದ್ರಲ್ಲಿ ಹಾಕಿ ಬೇಜಾನ್ ದುಡ್ಡು ಮಾಡ್ಕೊಂಡು ಜುಪ್ಟರಲ್ಲಿ ಆ್ಯಡ್ ಮಾಡ್ಬೇಕಲ್ಲ ಅಣ್ಣ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಒಂದು ಜನ ಫ್ರೀ ಹಂಗೆ ಎಲ್ಲಿ ಸಿಗ್ತೈತೆ ಅಲ್ಲೇ.
ಇವಲ್ಲ ಜೆಪ್ಟೋ, ಬ್ಲಿಂಕಿಟ್ಟು, ಇವಾಗ ಅಮೆಝಾನ್ ಇನ್ನೂ ಒಂದು ಬರ್ತೈತೆ ನೋಡಲ್ಲ.
ಹ್ಞೂ ಇನ್ನೊಂದು
ಹ್ಞೂ ಜೆಪ್ಟೋ ಬ್ಲಿಂಕಿಟ್ ಥರ ನಾವು ಕಾಂಪಿಟೇಷನಾಗಿ ಅಮೆಝಾನ್ ಹೊಸ್ದಾಗೊಂದು ಎಷ್ಟೋ ಕೋಟಿ ಬಡ್ಜೆಟಲ್ಲಿ ಲಾಂಚ್ ಮಾಡ್ತೈತೆ.
ಹ್ಞೂ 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 ಅದನ್ನ ರಿವ್ಯೂ ಮಾಡೋಕೆ ಅಣ್ಣ ನೀನು.
ನಾನು ರಿವ್ಯೂ ಮಾಡಲು.
ಫಸ್ಟಿಗೆ ಆಫರ್ ಬಿಡ್ತಿರ್ಬೇಕಲ್ಲ ಅಣ್ಣ ಏನಾದರೂ.
ಹ್ಞೂ ಫಸ್ಟು ಡೌನ್ಲೋಡ್ ಮಾಡಿ ಫಸ್ಟ್ ಟೈಮ್ ಯೂಸರ್ಸ್ಗೆಲ್ಲ ಆಫರ್ ಇದ್ದೇ ಇರುತ್ತೆ.
ಹ್ಞೂ ನಿನ್ನ ಕಾವಲುಗಾರ ಅಯ್ಯ ಎಲ್ಲ ನೋವ ಕಂಡು
ಬೆಳಗ್ಗೆ ನ್ಯೂಸಲ್ಲಿ ಬರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಆಡಿದ್ರೆ
ಹೌದಾ
ನನ್ನ ಕೈಯಲ್ಲೇ.
ನೋಡ್ರ, ಇಂಥವೆಲ್ಲ ಬೇಜಾನ್ ನೋಡ್ಬಿಟ್ಟಿದ್ದೆ ನಾನು.
ಬರೀ ಇಂಥದೆಯಾ.
ಲಾಕ್ ಎಲ್ಲ ಐತಣ್ಣ ಅದು.
ನಮ್ಮ ಯುವರಾಜನ ಎಲ್ಲ ತಂದ ಈರುಳ್ಳಿನ ಬರ್ತಾನೆ. ತಕ್ಕೊಂಡು ಒಂದು ಅರ್ಧ ಕೆ ಜಿ ಎತ್ತಾಕೊಂಬರೋಣ. ಪಂದ್ಯಾವಳಿ ಈಗ ಸ್ಟಾರ್ಟ್ ಆಗ್ತಾ ಇದೆ. ಸ್ವಾಗತ ಕೋರುವವರು ಯಾರೂ ಇಲ್ಲ. ನನ್ನ ಚಾನಲಲ್ಲಿ ಅಡುಗೆ ಮಾಡೋದು ಹಾಕ್ತೀನಂತ ಇವಾಗ ಗೊತ್ತಾಯ್ತಾರೆ. ಟೈಮ್ ಯಾವ ರೀತಿ ಬರ್ತೈತೆ ಗೊತ್ತಾಗಲ್ಲ.
Super cook. Pizza ಮಾಡೋದಕ್ಕೂ ಐಟಮ್ ಎಲ್ಲ ತಂದಿಟ್ಕೊಂಡು ಹೊರಟೋಯ್ತು.
ಹ್ಞೂ ನನಗೆ ಯಾರು ನೆನಪು ಬರ್ತಾರೆ ಗೊತ್ತಾ ಇವಾಗ? ನೀ ಅಡುಗೆ ಮಾಡೋದು ನೆನಪಾಗ್ತಾ ಇಲ್ಲ. ಇದರಲ್ಲಿ ಇರೋ ಬಿಲ್ಡ್ ಕ್ವಾಲಿಟಿ ಈ ಥರ ನನಗೆ ಅನಿಸ್ತದೆ. ಬರೀ typical kannadiga ನೋಡ್ತೀವಲ್ಲ, ಬರೀ ಅವ್ರು ಯಾವ ಥರ ಮಾಡ್ತಾರೆ ಅದೇ ನೆನಪು. ಅಲ್ಲಿ ಅಡುಗೆ ರೆಡಿ ಆಗತ್ತೈತಿ, ಇಲ್ಲ ಮಾಡೋ ಕೆಲಸನ
ಏನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ವಿಡಿಯೋ ಮಾಡ್ಕೊತ ಕುಂದ್ರದು. ಮತ್ತೇನಪ್ಪ ಎಲ್ಲ ಸಮಾಚಾರ? ಮತ್ತು ಈ ವಿಡಿಯೋ ಆದ್ಮೇಲೆ ನೆಕ್ಸ್ಟ್ ಒಂದು ವಿಡಿಯೋ ಬರ್ತೈತಿ, ಅದೊಂಥರ ಚೀಸು ಐತಿ ಮತ್ತು ಒಂದು ಒಂದಿಟ್ಟು ನನಗೂ ಒಂದಿಟ್ಟು ಪ್ರಾಬ್ಲಮ್ ಆಗೈತಿ, ತೋರಿಸ್ತೀನಿ. ಏನೋ ಮಾಡೋಕೆ ಹೋಗಿ ಏನೋ ಆಗೈತಿ ಅದು ಮನೇದೊಂದು ವಿಡಿಯೋ ಅದನ್ನ.
ಎರಡು ವಿಸಿಲ್ ಆಗಿದ್ದ ಕೂಡಲೇ ಹೋಗಿ ಆಫ್ ಮಾಡು. ನಾನು ಸ್ನಾನ.
ಹೋ ಇವಾಗ ನೈಟ್ ಟೈಮಲ್ಲಿ ಸ್ನಾನ ಮಾಡೋದು, ಬೆಳಗ್ಗೆ college ಗೆ ಹಂಗೆ ಹೋಗೋದು.
ಹ್ಮ್.
ಅದಕ್ಕೆ ಅದಕ್ಕೆ ಹೇಳೋದಣ್ಣ ಹಾಸ್ಟೆಲ್ ಲೈಫ್ ಹಂಗೆ ಅಂತ. ವಿಡಿಯೋ ಮಾಡಕ್ಕೆ ಏನಣ್ಣ?
ಏ ಮರಿಬೇಡ, ಎರಡು ವಿಸಿಲ್ ಆಗಿದ ತಕ್ಷಣ ಆಫ್ ಮಾಡು.
ಹಾಂ, ಈಗ ಎಷ್ಟಾಯ್ತಣ್ಣ?
ಹಾ, ಇನ್ನೂ ಒಂದು ಆಗಿಲ್ಲ, ಎರಡು ಸರಿ ಕೂಗಿದಾದ್ಮೇಲೆ ಆಫ್ ಮಾಡು.
ಈಗ ಎಷ್ಟು ವಿಜಿಲ್ ಆಯಿತು? ಹ್ಞೂ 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 ಕೂಗಿ ಕೂಗಿ ಅಂತೈತಣ್ಣ.
ನಗು ಬರ್ಲಿಲ್ವಾ?
ವಿಡಿಯೋ ಮಾಡಕ್ಕೆ ಹೋಗ್ಬೇಕಂತಂದು ಹೋಗಿನಿ, ಅದ ವಿಡಿಯೋ ನನಗೆ ಇಷ್ಟು ಪ್ರಾಬ್ಲಮ್ ಆಗೈತೆ ಅಂತ ನನಗೆ ಗೊತ್ತಾಗಲಿಲ್ಲ. ಒಂದು ಸೀಟಿ ಚಾಲು ಅಂತಂದು ಸೀಟಿ ಹಾಕತ್ತಿ, ಸೀಟಿ ಹೊಡ್ಯಾತೈತಿ, ಬಂದ್ ಮಾಡೋನು. ಆಮೇಲೆ ನಾನು ವಿಡಿಯೋ ಮಾಡಿ ಕುಕ್ಕರ್ಸ್ ಔಟ್ಪುಟ್ ಬಂದೈತಿ. ನೋಡಿ ಹೆಂಗೆ ಹೆಂಗೆ ಮಾಡೋಣ ಅಣ್ಣ, ರೇಟಿಂಗ್ ಕೊಡ್ಬೇಕು ಆಮೇಲೆ.